ct ravi ಮತ್ತೊಂದು ಹೈಡ್ರಾಮಾ. ಠಾಣೆಯಲ್ಲಿ ಕೊಲೆಗೆ ನಡೆದಿತ್ತ ಸಂಚು. CTಗೆ DK ಕೊಟ್ಟಿದ್ದೆಂತ ಡಿಚ್ಚಿ. CT ರವಿಗೆ DK ಕೊಟ್ಟಿದ್ದೆಂತ ಡಿಚ್ಚಿ. ಸಚಿವೆ lakshmi hebbalkar ಅವರ ವಿರುದ್ಧ ಅಶ್ಲೀಲ ಪದ ಪ್ರಯೋಗಿಸಿ ಅರೆಸ್ಟ್ ಆಗಿರೋ ct ravi ಠಾಣೆಯಲ್ಲಿ ಮತ್ತೊಂದು ಹೈಡ್ರಾಮಾ ಮಾಡಿದ್ದಾರೆ. ನನ್ನನ್ನ ಕೊಲ್ಲುತ್ತಾರೆ ಎಂದು ಗೋಗರೆದಿದ್ದಾರೆ. ಇತ್ತ ರಾಜ್ಯ bjp ನಾಯಕರು ಕೂಡ ct ravi ಬೆನ್ನಿಗೆ ನಿಂತಿದ್ದು ರಾಜ್ಯದ ಉದ್ದಗಲಕ್ಕೂ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ct ravi ಹೈಡ್ರಾಮಾಕ್ಕೆ ಡಿಸಿಎಂ dk shivakumar ಕೊಟ್ಟ ಡಿಚ್ಚಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವೆ lakshmi hebbalkar ಅವರಿಗೆ ವಿಧಾನ ಪರಿಷತ್ನಲ್ಲಿ ಎಂಎಲ್ಸಿ ct ravi ಅವಾಚ್ಯ ಶಬ್ದ ಬಳಸಿದ್ದಕ್ಕೆ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆದ ಬಳಿಕ ct ravi ತಲೆಗೆ ಪೆಟ್ಟಾಗಿದ್ದು ನನ್ನನ್ನ ಕೊಲ್ಲುತ್ತಾರೆ, ಕಾಪಾಡಿ ಅಂತ ಗೋಗರೆದಿದ್ದಾರೆ.
ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿದ್ರು, ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ.
ಈ ಬಗ್ಗೆ bjp ಶಾಸಕ ಸುನೀಲ್ ಕುಮಾರ್ ಪ್ರತಿಕ್ರಿಯಿಸಿದ್ದು, ಒಬ್ಬ ಮಾಜಿ ಸಚಿವರು ಹಾಲಿ ಶಾಸಕರೇ ತಮ್ಮ ಜೀವಕ್ಕೆ ಅಪಾಯವಿದೆ, congress ಸರ್ಕಾರ ಕೊಲೆ ಮಾಡಲು ಸಂಚು ರೂಪಿಸುತ್ತಿದೆ ಅಂತ ಆರೋಪಿಸಿದ್ದಾರೆ. ಗೃಹ ಇಲಾಖೆ ತಾಲಿಬಾನಿಗಳ ಕೈಯಲ್ಲಿದೆಯೋ ಅಥವಾ ತಾಲಿಬಾನಿಗಳ ಸರ್ಕಾರ ರಾಜ್ಯದಲ್ಲಿದೆಯೋ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ bjp ಪ್ರತಿಕ್ರಿಯಿಸಿದ್ದು, ಒಬ್ಬ ಶಾಸಕನನ್ನೇ ಕೊಲೆ ಮಾಡಲು ಯತ್ನಿಸುತ್ತಿದೆಯೇ ರಾಜ್ಯ ಸರ್ಕಾರ? ಬಂಧಿತರನ್ನ ಒಂದು ಪೊಲೀಸ್ ಠಾಣೆಯಿಂದ ಮತ್ತೊಂದು ಪೊಲೀಸ್ ಠಾಣೆಗೆ ಅಕ್ರಮವಾಗಿ ಕರೆದುಕೊಂಡು ಹೋಗಿ ದಾರಿ ಮಧ್ಯೆ ಎನ್ಕೌಂಟರ್ ಮಾಡಲು ಯೋಜನೆ ರಾಜ್ಯ ಸರ್ಕಾರ ರೂಪಿಸುತ್ತೆ ಅನ್ನೋ ಅನುಮಾನ ಕಾಡುತ್ತಿದೆ. ದೆಹಲಿಯಲ್ಲಿ ವಿಪಕ್ಷ ನಾಯಕ bjp ಸಂಸದರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಬೆನ್ನಲ್ಲೇ ರಾಜ್ಯ congress ಸರ್ಕಾರ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಸಚಿವರಾದ ct ravi ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಪೊಲೀಸ್ ಇಲಾಖೆಯ ಮೂಲಕ ಮರ್ಡರ್ ಮಾಡಿಸಲು ಪ್ರಯತ್ನ ನಡೆಸುತ್ತಿರುವುದು ಖಂಡನೀಯ. ಒಬ್ಬ ಮಾಜಿ ಸಚಿವ ಹಾಲಿ ಪರಿಷತ್ ಸದಸ್ಯರ ಮೇಲೆ ರಾಜ್ಯ congress ಸರ್ಕಾರ ಅಕ್ಷರಶಃ ಭಯೋತ್ಪಾದಕರಂತೆ ನಡೆದುಕೊಳ್ಳುತ್ತಿದೆ ಅಂತೇಳಿ ರಾಜ್ಯ bjp ನಾಯಕರು ಆರೋಪಿಸುತ್ತಿದ್ದಾರೆ. ಯಾರು ಯಾರನ್ನು ಕೊಲೆ ಮಾಡುತ್ತಿಲ್ಲ, ಸಭೆ ನಡೆಸಲು ಪೊಲೀಸ್ ಠಾಣೆ bjp ಕಚೇರಿಯೇ. ct ravi ಆರೋಪಕ್ಕೆ DK ಖಡಕ್ ಕೌಂಟರ್. ಯಾರು ಯಾರನ್ನು ಕೊಲೆ ಮಾಡುತ್ತಿಲ್ಲ, ಪೊಲೀಸರ ಕ್ರಮ ಸರಿಯಾಗಿದೆ, ನಾವು ಯಾವುದರಲ್ಲೂ ಮಧ್ಯಪ್ರವೇಶಿಸುವುದಿಲ್ಲ ಅಂತೇಳಿ ಡಿಸಿಎಂ dk shivakumar ಹೇಳಿದ್ದಾರೆ. ನಾನು ವಿಡಿಯೋ ತುಣುಕನ್ನು ನೋಡಿದ್ದೇನೆ. ಪೊಲೀಸರು ಭೇಟಿಯಾಗಲು ಅವಕಾಶ ನೀಡಿದಾಗ bjp ಠಾಣೆಯಲ್ಲಿಯೇ ಸಭೆ ನಡೆಸಿರುವುದು ಕಂಡು ಬಂದಿದೆ. ಸಭೆ ನಡೆಸಲು ಪೊಲೀಸ್ ಠಾಣೆ bjp ಸ್ಥಳವೇ, ಪೊಲೀಸರ ಕ್ರಮ ಸರಿಯಾಗಿದೆ, ನಾವು ಯಾವುದರಲ್ಲೂ ಮಧ್ಯಪ್ರವೇಶ ಮಾಡೋದಿಲ್ಲ ಅಂತೇಳಿ ಡಿಸಿಎಂ dk shivakumar ಹೇಳಿದ್ದಾರೆ. ಇನ್ನ ಒಬ್ಬ ವ್ಯಕ್ತಿ ಬಂಧನವಾದರೆ ಆತನ ಕುಟುಂಬದ ಒಂದು ಅಥವಾ ಎರಡು ಸದಸ್ಯರಿಗೆ ಭೇಟಿ ಮಾಡಲು ಅನುಮತಿ ಸಿಗುತ್ತದೆ. ಆದ್ರೆ bjp ಠಾಣೆಯಲ್ಲಿ ಸಭೆ ನಡೆಸಿದ್ದಾರೆ. ಇದಕ್ಕೆ ಅನುಮತಿ ನೀಡಿದ ಪೊಲೀಸರಿಗೆ ಪ್ರಶ್ನೆ ಮಾಡುತ್ತೇನೆ, ಯಾರು ಯಾರನ್ನ ಹತ್ಯೆ ಮಾಡುತ್ತಿದ್ದಾರೆ? ನಮ್ಮ ನಾಯಕರ ವಿರುದ್ಧ ಕೆಟ್ಟ ಪದ ಬಳಕೆಯನ್ನ ಮಾಡಿದರೆ ಅವರ ಬೆಂಬಲಿಗರು ಪ್ರತಿಭಟನೆ ನಡೆಸೋದು ಸಹಜ. ಅದೇ ರೀತಿ ಈ ಪ್ರಕರಣದಲ್ಲೂ ಆಗಿದೆ. ಸದನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ bjp ಮಾಡಿದ್ದ ಅಗೌರವದ ಬಗ್ಗೆ ಚರ್ಚೆ ನಡೆಯುತ್ತಿದ್ದಾಗ ct ravi ಅವರು ರಾಹುಲ್ ಗಾಂಧಿ ಅವರನ್ನ ಮಾದಕ ವ್ಯಸನಿ ಅಂತ ಕರೆದಿದ್ರು. ಈ ವೇಳೆ ಪ್ರತಿಭಟನೆ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ct ravi ಅವರು lakshmi hebbalkar ಅವರಿಗೆ ವೇಶ್ಯೆ ಎಂದು ನಿಂದಿಸಿದ್ದಾರೆ. ಇದಕ್ಕೆ ನಮ್ಮ ಬಳಿ ವಿಡಿಯೋ ಸಾಕ್ಷ್ಯಗಳಿವೆ. ರಾಹುಲ್ ಗಾಂಧಿ ಅವರನ್ನೇಕೆ ಮಾದಕ ವ್ಯಸನಿ ಅಂತ ಕರೆದ್ರು? ಇದು ಚಿಕ್ಕಮಗಳೂರಿನ bjpಯ ಮತ್ತು ಭಾರತೀಯನ ಸಂಸ್ಕೃತಿಯೇ. ನಾನು ನಿಮಗೆ ವಿಡಿಯೋ ಸಾಕ್ಷ್ಯಗಳನ್ನ ನೀಡುತ್ತೇನೆ, ಅದನ್ನ ಎಲ್ಲರಿಗೂ ತೋರಿಸಿ ಅಂತೇಳಿ ಡಿಸಿಎಂ dk shivakumar ಮಾಧ್ಯಮದವರಿಗೆ ಹೇಳಿದ್ದಾರೆ. ಹಾಗಾದ್ರೆ ct ravi lakshmi hebbalkar ಅವರ ಬಗ್ಗೆ ಆಡಿರೋ ಮಾತು ಸರಿ ಇದೆಯಾ? ಅದ್ಯಾವ ಪುರುಷಾರ್ಥಕ್ಕೆ ಇವರನ್ನ bjp ನಾಯಕರು ವರ್ತಿಸಿಕೊಳ್ತಿದ್ದಾರೆ. ಹೆಣ್ಣು ಮಕ್ಕಳಿಗೆ ಅಗೌರವದಿಂದ ನಡೆದುಕೊಳ್ಳೋದೇ bjpಯ ಸಭ್ಯತೆ, ಸಂಸ್ಕೃತಿಯ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.